ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ತುಂಬ ಸುಲಭವಾಗಿ ಬೇಗ ಆಗುವಂಥ ಒಂದು kajjaya recipe ಹಾಕ್ತಾಯಿದ್ದೇನೆ. ಇದಕ್ಕೆ 1 ಕಪ್ಪಿನಷ್ಟು ಗೋಧಿ ಹಿಟ್ಟು ತೆಗೆದುಕೊಂಡಿದ್ದೇನೆ, ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೇನೆ, ಮತ್ತು ಅರ್ಧ ಕಪ್ಪಿನಷ್ಟೇ ಸಕ್ಕರೆ ಹಾಕ್ಕೊಳ್ತಿದ್ದೇನೆ, 1 ಕಪ್ಪಿನಷ್ಟು ಹಾಲು ಹಾಕ್ಕೊಳ್ತಿದ್ದೇನೆ. ಇವೆಲ್ಲನೂ ಚೆನ್ನಾಗಿ ಇವಾಗ ಕಲಿಸ್ಕೊಳ್ಬೇಕು. ಇವಾಗ ಹಾಲಲ್ಲಿ ಚೆನ್ನಾಗಿ ಕಲಿಸ್ಕೊಂಡ ನಂತರ ನೀರು ಹಾಕಬೇಕಾಗಿದ್ದರೆ ಮಾತ್ರ ಒಂಚೂರು ನೀರು ಹಾಕ್ಕೊಂಡು ದಪ್ಪನೇ ಕಲಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀರಾಗಿ ಕಲಿಸ್ಕೊಳ್ಬೇಡಿ. ಕಲ್ಸ್ಕೊಂಡ್ಮೇಲೆ 10 ನಿಮಿಷ ನೆನೆಯಕ್ಕೆ ಬಿಡಬೇಕು. ಆ ಸಕ್ಕರೆ ಒಂದು ಸ್ವಲ್ಪ ಕರಗಬೇಕಾಗತ್ತೆ. ಅದಕ್ಕೆ 10 ನಿಮಿಷ ನಂತರ ಇದಕ್ಕೊಂಚೂರು ಇವಾಗ ಸೋಡಾ ಹಾಕ್ಕೊಳ್ತಿದ್ದೀನಿ. ಇದು ಹಿಟ್ಟು ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅಂದರೆ ಇಡ್ಲಿ ಹಿಟ್ಟಿನ ಹದದಷ್ಟು ಇರಬೇಕು. ಅಷ್ಟು ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ ಇದು. ಎಣ್ಣೆ ಇವಾಗ ಕಾದಿದೆ ಅಲ್ವಾ, ಎಣ್ಣೆಗೆ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಬಿಡಬೇಕು. ಸೌಂಟು ಸಣ್ಣ ಬಾಯಿ ಇರುವಂಥದ್ದು ತಗೊಳ್ಳಿ, ಆವಾಗ ಚಿಕ್ಕ ಚಿಕ್ಕದು ಬಿಡೋಕ್ಕೆ ಈಸಿ ಆಗುತ್ತೆ. ಸೋಡಾ ಹಾಕಿದ್ರಿಂದ ಉಬ್ಬಿ ಚೆನ್ನಾಗಿ ಬರುತ್ತೆ, bonda ಥರ ಬರುತ್ತೆ ಸ್ವಲ್ಪ. ಸೋಡಾ ಹಾಕಲಿಲ್ಲ ಅಂದರೆ ಚಪ್ಪಟೆ ಚಪ್ಪಟೆ ಆಗಿಬಿಡುತ್ತೆ, ಅದು ಅಷ್ಟು ರುಚಿ ಅನಿಸಲ್ಲ. ನಿಜವಾಗ್ಲೂ ಇದನ್ನು ನಾನು 15-20 ನಿಮಿಷದಲ್ಲಿ ಮಾಡಿದ್ದೀನಿ. ಇದು ತುಂಬ ಸುಲಭವಾಗಿ ಬೇಗ ಆಗಿಬಿಡುತ್ತೆ. ನಾಳೆ ಜನ್ಮಾಷ್ಟಮಿಗೆ ಈ ಕಜ್ಜಾಯ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನಾಳೆ ನಾನೇನು ರೆಸಿಪಿ ಹಾಕಲ್ಲ, ಸೊ ನೀವು ಬ್ಯುಸಿಯಾಗಿರ್ತೀರ, ನಾನು ಬ್ಯುಸಿಯಾಗಿರ್ತೀನಿ ನಾಳೆ. ಹಾಗಾಗಿ ಇದೊಂದು ಸತ ಮಾಡ್ಕೊಳ್ಳಿ, ತಿನ್ನಿ, ಹೇಗಿದೆ ಅಂತ ಹೇಳಿ. Okay, bye.